ಕಪ್ ನಮ್ದೆ, ಹಿಂಗೆ ಸೋಲ್ತೀವಿ ಹೋಗು.
ಬ್ಯಾಟಿಂಗ್ ಫಾರ್ಮ್ ತುಂಬಾ ಚೆನ್ನಾಗಿತ್ತು ಆರ್ಸಿಬಿದು. ಬೌಲಿಂಗ್ ಅಂತೂ ಫಸ್ಟ್ 10 ರೂಪಾಯಿಗೂ ವ್ಯಾಲ್ಯೂ ಇಲ್ಲ ಬೌಲಿಂಗ್. ನಾವು ಮ್ಯಾಚ್ ನೋಡ್ಕೊಂಡ್ ಬಂದ್ವಿ. ಚೇಸಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬೌಲಿಂಗ್ ಅಂತೂ ಒಂದು 200 ಒಳಗಡೆ ಏನೋ ಕಟ್ ಹಾಕಿದ್ರೆ ಇವತ್ತು ಬೆಂಗಳೂರು ಗೆಲ್ತಾ ಇದ್ರು.
ಹಾ ಹೇಳಿ.
ಅಣ್ಣ, ಒಳ್ಳೆ ಟಫ್ ಫೈಟ್ ಕೊಟ್ರಿ ಇವತ್ತು. ಏನ್ ಬೇಜಾರಿಲ್ಲ. ಇವತ್ತು ಪೈಸಾ ವಸೂಲ್ ಮ್ಯಾಚ್.
ಮ್ಯಾಚ್.
ಏನಿಲ್ಲ ಅಣ್ಣ, ಮುಂದಿನ ವರ್ಷ ಮೆಗಾ ಆಕ್ಷನ್ ಇದೆ, ಬರ್ತಾರೆ ನಮ್ಮ RCB ಗೆಲ್ತಾರೆ.
ಬರ್ಲಿ, ಏನೇ ಇರ್ಲಿ ಅಂತಿದ್ದಾರೆ. ಹಿಂಗಿದ್ರೆ ಆಗಲ್ಲ. ಈ ಸಲ ಕಪ್ ನಮ್ಗೆ ಅಂತಿದ್ರೆ ಆಗ್ತಿರಲ್ಲ. ಏನ್ ಮಾಡ್ಲೇಬೇಕು ಮ್ಯಾನೇಜ್ಮೆಂಟ್ ಅವರು. 280 20.
ನಾವಿರೋದಂಗೆ RCB fan, RCB fan, RCB forever.
Friend ಮದ್ವೆ ಇದೆ, ಮಿಸ್ ಮಾಡ್ಬಿಟ್ಟು ಆದ್ರೂ ಏನಾಗಿಲ್ಲ. ಏನ್ ಮಾಡೋದು ನೀವೇ ಹೇಳಿ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಏನು ಬರ್ತಾನೆ ಇಲ್ಲ.
DK is the best. He's the best commentator who's playing now.
ಒಳ್ಳೇದ್ ಮಾಡಿದ್ರೆ ಸಾಕು. ಏನಂತೀರಾ? RCB management ಚೆನ್ನಾಗ್ ಆಗ್ಬೇಕು. RCB fans ಯಾವಾಗ್ಲೂ RCB ಅವರೇ.
RCB ನಮ್ದೇ. ಏನಂತೀರ? ಹೆಂಗೆ ಆಗ್ಲಿ ಏನೇ ಆಗ್ಲಿ RCB ಇದೇ ನಮ್ದು. ಸೊ ಎಷ್ಟ್ ಸತಿ ಆದ್ರೂ ಸೋಲಿ, RCB ಅಷ್ಟೇ. All the best next time.
ಹೊಡ್ಸ್ಕೊಳ್ಳೋದ್ರಲ್ಲೂ ನಾವು ಫಸ್ಟ್ ಬರೋಣ ಅಂತ ಅಂದ್ಬಿಟ್ಟು ಜಾಸ್ತಿ ರನ್ಸ್ ಹೊಡ್ಸ್ಕೊಂಡಿದೀವಿ RCB ಆಗಿ. ಏನ್ ಮಾಡಕ್ಕಾಗಲ್ಲ, ಖುಷಿ ಆಗ್ತಾ ಇದೆ. ಹೆಂಗಿದ್ರು ರೆಕಾರ್ಡ್ ಬುಕ್ಸ್ ಅಲ್ಲಿ ಸೇರ್ಕೊಂಡಿದ್ದಾರೆ ಅಂತ. Any time win or lose, always RCB.
RCB.
ಅವನು ಇದು ಮಾಡಿಸ್ಬಿಟ್ಟು ಯಾರನ್ನಾರ ಚೆನ್ನಾಗಿರೋರು ತಗೋಬೋದಿತ್ತು. ಬಾಲಿಂಗ್ನೂ ಯಾರು ಹೆಸರು ಮಾಡಿಲ್ದೇ ಇರೋರು ತಗೊಂಡಿಲ್ಲ. ಎಲ್ಲ ಚಾಯ್ಸ್ ಮಾಡ್ಕೊಂಡಿರೋರ್ನ ತಗೊಂಡವ್ರೆ. ಬ್ಯಾಟಿಂಗ್ ಲೈನಪ್ ಒಂದು ಸ್ವಲ್ಪ ಪರವಾಗಿಲ್ಲ. ಬಾಲಿಂಗ್ ಲೈನ್ ಒಂಚೂರು ಚೆನ್ನಾಗದೆ ನೋಡ್ಬೋದು. ಅದು ಬಿಟ್ಟರೆ ಅಷ್ಟು.
ಕಾಸು ಕೊಟ್ಟಂತೂ ಬರಕ್ ಹೋಗ್ಬೇಡಿ ಸ್ಟೇಡಿಯಂ ಕಡೆಗೆ, ಆಯ್ತಾ? ಈ ತರ ಬೌಲಿಂಗ್ ಇಟ್ಕೊಂಡು 280, 290 ಬಿಟ್ರೆ 300 ಹೊಡೆದ್ಬಿಡ್ತಾ ಇದ್ರು, ಆಯ್ತಾ? ನಿಜ ಬೇಜಾರಾಯ್ತು. ಈ ತರ ಬೌಲಿಂಗ್ ಇಟ್ಕೊಂಡು ಯಾರು ನಾವೇ ಚೆನ್ನಾಗಿ ಆಡ್ಬಿಡ್ತೀವಿ. ಬೇಕಾದ್ರೆ ಬಿಟ್ಬಿಡಿ, ಒಂದ್ ಎರಡು ಓವರ್ ನಾನೇ ಹಾಕ್ತೀನಿ, ಆಯ್ತಾ? ಪ್ಲೀಸ್ ಯಾರು ಬರಕ್ ಹೋಗ್ಬಿಡಿ ಸ್ಟೇಡಿಯಂಗೆ. ಅವಾಗಾರು ಸ್ವಲ್ಪ ಬುದ್ಧಿ ಕಲ್ತಾರು, ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಿ, ಏನಾದ್ರು ಟೀಮ್ ಚೇಂಜ್ ಮಾಡಿ ಆಡ್ತಾರೆ ಅಷ್ಟೇ.
And RCB start batting is very good. They just in 100 overs, in just 6 overs they did 100 runs. But it was hard for them because too many good bowling was there. Thank you.
RCB ಅಭಿಮಾನಿಗಳ ನಿರಾಸೆ, ತುಂಬಾ ನಿರಾಸೆ ಆಗಿದೆ.
ಕಾರಣ?
ಕಾರಣ ಬೌಲಿಂಗ್ ಡೆಪ್ತ್ ಚೆನ್ನಾಗಿಲ್ಲ.
ಏನ್ ಚೇಂಜ್ ಮಾಡ್ಕೊಂಡ್ರೆ ಗೆಲ್ತಾರೆ ಅನ್ಸುತ್ತೆ?
ಬೌಲಿಂಗ್ ಇಡೀ ಪೂರ್ತಿ ಟೀಮೇ ಡಿಸ್ಕ್ವಾಲಿಫೈ ಮಾಡಿ ನೆಕ್ಸ್ಟ್ ಇಯರ್ ಇಂದ ಹೊಸ ಟೀಮ್ ಕಟ್ಟಬೇಕು. SRH ಹೆಂಗ್ ಕಟ್ಟಿದ್ರು ಆ ರೀತಿ ಕಟ್ಟಬೇಕು ಟೀಮನ್ನ. ಅವಾಗ RCB ಅಭಿಮಾನಿಗಳಿಗೆ ಜೋಸ್ ಬರುತ್ತೆ.
6 ಸಲ ಅಲ್ಲ, 60 ಸಲ ಸೋತ್ರು ಕೂಡ ನಾವು RCBಗೆ ಸಪೋರ್ಟ್ ಮಾಡ್ತೀವಿ. ನಾನು RCB ಮ್ಯಾನೇಜ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಮ್ಯಾನೇಜ್ಮೆಂಟು ಕನ್ನಡಿಗರನ್ನ ಜಾಸ್ತಿ ಆಡಿಸ್ಕೊಳ್ಳಿ. ಕನ್ನಡಿಗರು ಆಡಬೇಕು RCBನಲ್ಲಿ. ಆಮೇಲೆ ಹೊರಗಡೆಯಿಂದ 16 ಕೋಟಿ 17 ಕೋಟಿ ಕೊಟ್ಟು ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಒಂದೊಂದು ಕೋಟಿ 2 ಕೋಟಿ ಕೊಟ್ಟು ಕನ್ನಡಿಗರನ್ನೇ ತಗೊಳ್ಳಿ, ಕನ್ನಡಿಗರನ್ನೇ ಆಡಿಸಿ.
ಎಲ್ಲದು ಡೌಟ್. ಇನ್ನು ಇಲ್ಲಿವರೆಗೆ ಮಾಡಿಲ್ಲ, ಮಾಡೇ ಬದಲೇ ಟ್ರೈ ಮಾಡಿದ್ದಾರೆ. RCB cup ಈ ಸಲ ಇಲ್ಲ.
ಏನ್ ಚೇಂಜಸ್ ಬೇಕು ಅನ್ಸುತ್ತೆ?
ಏನಿಲ್ಲ, ಹೊಸ ಪ್ಲೇಯರ್ ಬಂದಿದ್ದಾರೆ. ಆದ್ರೆ ಹಳೆ ಪ್ಲೇಯರ್ನು ಆಡ್ಬೇಕಾಗಿತ್ತು, ಆಡಿಲ್ಲ. ಮ್ಯಾಕ್ಸ್ವೆಲ್ ಇಲ್ಲ ಈ ಮ್ಯಾಚ್ ಅಲ್ಲಿ.
ಮ್ಯಾಕ್ಸ್ವೆಲ್ ಇಲ್ಲ ಸರ್, ಅದೇ ಸ್ವಲ್ಪ
dinesh karthic.
ಗ್ಯಾರಂಟಿ ಗೆದ್ದಿರೋರ?
ಹಾ ಸರ್, ಟ್ರೈ ಮಾಡ್ತಾರೆ. ಆದ್ರೂ 250.
Okay, thank you.
ಆದ್ರೂ RCBನೇ ಸಪೋರ್ಟ್ ಮಾಡಬೇಕು. ಇವಾಗೆಲ್ಲ ಇನ್ನೊಂದು ಬರೋ ವರ್ಷಕ್ಕಾದ್ರೂ ಗೆಲ್ತಾರೆ ಗ್ಯಾರಂಟಿ.
ಏನ್ ಚೇಂಜಸ್ ಬೇಕು ಅನ್ಸುತ್ತೆ ಸರ್?
ಸರ್, ಬೌಲಿಂಗ್ ಸರಿಯಾಗಿಲ್ಲ, ಬೌಲಿಂಗ್ ಚೇಂಜ್ ಮಾಡಬೇಕು. ತಲೆ ಕೆಟ್ಟರೆ ಮ್ಯಾನೇಜ್ಮೆಂಟ್ನೇ ಚೇಂಜ್ ಮಾಡ್ಬಿಡಿ.
ಸಾಯಂಕಾಲ ತನಕ ಸಾಯಂಕಾಲ ಬಂದು ಗ್ರೌಂಡ್ ಕೂತ್ಕ ಚೀರ್ ಅಪ್ ಮಾಡು, ಸೋತು ಮನೆಗೆ ಹೋಗು. ಮೂರನೇ ಮ್ಯಾಚ್ 3ಕ್ಕೆ 3 ಡಮಾರ್.
ನೀವು ಬಂದಿರೋದು ಮೂರನೇ ಮ್ಯಾಚ್?
ನಾ ಬಂದಿರೋದು ಮೂರನೇ ಮ್ಯಾಚು ಬೆಂಗಳೂರಿಗೆ, 3ಕ್ಕೆ 3 ಡಮಾರೆ.
About RCB now, the situation. About the situation.
Present can't be predicted. Depends on the team management and the batsmen.
What do you say about management? What the changes have been should be done?
The batting team lineup is extraordinary, but bowling team lineup is not bad.
Win this match or not, but one thing is true that RCB will be a champions one day. And that day the whole Karnataka says that ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು. ಜೈ RCB, Jai Karnataka. Thank you.
ಬಿಟ್ಬಿಟ್ಟಿದೀವಿ RCB ಮೇಲೆ ಹೋಪ್ಸು. ನೆಕ್ಸ್ಟ್ ಇಯರ್ ಏನಾದರೂ ಮ್ಯಾನೇಜ್ಮೆಂಟ್ ಚೇಂಜ್ ಆಗ್ಬಿಟ್ಟು ಏನಾದರೂ ಹೊಸ ಪ್ಲೇಯರ್ಸ್ ತಗೊಂಡ್ಬಿಟ್ಟು ಆಡಿಸಿದ್ರೆ ಪರವಾಗಿಲ್ಲ. ಇಲ್ಲಾಂದ್ರೆ ನಮ್ಮ ಹೋಪ್ಸ್ ಇನ್ನೂ ಕಂಟಿನ್ಯೂ ಆಗುತ್ತೆ ಹೋಗೋದ್ಮೇಲೆ. ಈ ಸತಿ CSK ಇಲ್ಲ SRH ಗೆಲ್ಲುತ್ತೆ ಅನ್ಸುತ್ತೆ.
RCB management change ಆಗಬೇಕು, ಇಲ್ಲ ಸೀರಿಯಸ್ ಆಗಿ viratkohli ಬಿಟ್ಬಿಟ್ಟಿದ್ರು. ನಾವು ಒಂದ್ ಕಪ್ ಇಲ್ಲದೆ ಇಂಡಿಯಾ ಟೀಮ್ ಚೆನ್ನಾಗಿ ಆಡ್ತಾನ, ಅವ್ನಿಗೆ ಕಪ್ ಇಲ್ಲ ಅಂದ್ರೆ ಇನ್ನೆಂತ? ಈ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಫಸ್ಟ್ ಇದನ್ನ ತೆಗೆದಾಕ್ಬೇಕು.
ಬಾಸ್ ಇರೋದು viratkohli ಬಾಸ್ ಇರೋದಕ್ಕೆ ಕಪ್ ನಮ್ದೇ ಸರ್. ಇವಾಗಲ್ಲ, ಇನ್ನು 60 ವರ್ಷ ಹೋದ್ರು ನಾವು ಸಪೋರ್ಟ್ ಮಾಡೋದು RCBಗೆ ಅಷ್ಟೇ ಸರ್.
ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಮ್ಯಾನೇಜ್ಮೆಂಟ್ ಒಂದು ಸರಿ ಇಲ್ಲ ಅಷ್ಟೇ. ನಾವು ಸರಿಯಾಗಿ ಏನು ಪ್ಲೇಯರ್ ತಗೊಂತಿಲ್ಲ, ಗೋಲ್ ತಗೊಂಡ್ರೆ.
ಬೈಲಿ ಒಂದ್ ಸ್ವಲ್ಪ, ನಾನು ಕೇಳಿಸ್ಕೊತೀನಿ, ಪ್ಲೀಸ್ ಬೈಲಿ ಸರ್.
ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಮತ್ತೆ
ಯಾರ್ದು ಪ್ರಾಬ್ಲಮ್? ತಪ್ಪು ಯಾರು ಸರ್? ಯಾರ್ದು ಹೇಳಿ? ಯಾರ್ದು ತಪ್ಪಿಲ್ಲ ಇಲ್ಲಿ. ಏನ್ ತಪ್ಪು? ಯಾಕೆ ತಪ್ಪಿದೆ ಯಾರ್ದಾದ್ರು? ಪಾಪ ಆಡಕ್ ಆಗ್ತಾ ಇಲ್ಲ, ಅವ್ರದ್ದೇನ್ ತಪ್ಪಿದೆ ಅಲ್ವಾ?
ನಿಲ್ಲಿಸ್ಬಿಡ್ಬೇಕು.
ಕಷ್ಟ ಪಡ್ತಾ ಇದಾರೆ ಅವರು. ಮ್ಯಾನೇಜ್ಮೆಂಟ್ ಬೈದ್ರೆ ಹೆಂಗೆ? ಮಲ್ಯ ಅಲ್ಲಿ ಕೂತಿದ್ದಾರೆ ಪಾಪ, ಆರಾಮಾಗಿ ಚಿಲ್ ಮಾಡ್ಲಿ, ಡ್ರಿಂಕ್ ಹಾಕ್ಲಿ, ಮ್ಯಾಚ್ ನೋಡ್ಲಿ, ಮಜಾ ಇರ್ಲಿ, ದುಡ್ಡು ಮಾಡ್ಲಿ ಅವರು, ನಾವು ದುಡ್ಡು ಮಾಡಿ, ಅವರು ದುಡ್ಡು ಮಾಡ್ಲಿ ಅಷ್ಟೇ. ಕರೆಕ್ಟ್ ಅಲ್ಲ? ಇಲ್ಲಿ ದುಡ್ಡು ಮಾಡ್ತಾ ಇಲ್ಲ ಅಂದ್ರೆ ದುಡ್ಡು ಮಾಡೋದ್ ಕಲ್ತ್ಕೊಳ್ಳಿ ಅಷ್ಟೇ.
viratkohļi ಇರೋ ತನಕ ನಾವು RCB support ಮಾಡೋದು. ಸಾಯೋ ತನಕ RCB, RCB forever.
ಸರಿ, ನನಗೆ ದೇವರಾಣೆ ಗೊತ್ತಿಲ್ಲ ಗುರು. ಯಾಕೆಂದ್ರೆ ನಾವು ಪ್ರತಿ ವರ್ಷ ಬರ್ತೀವಿ, ಹಿಂಗೆ ಬೇಜಾರಾಗಿ ಹೋಗ್ತೀವಿ. ಮ್ಯಾಚ್ ಆಗ್ಲಿಕ್ಕೆ ಮುಂಚೆ ನಾವು ಮನೆಗೆ ಹೋಗ್ತೀವಿ. ಪ್ರತಿ ಒಂದ್ಸಲ ಹಿಂಗೆ ಮಾಡ್ತಾರೆ.
ಅಲ್ಲ,
ಆ viratkohļi ಇಲ್ಲಾಂದ್ರೆ ಫ್ಯಾಬ್ ಇಬ್ಬರೇ ಆಡ್ಬೇಕು, ಬಾಕಿ ಯಾರು ಆಡಲ್ಲ. ಮತ್ತೆ ಎಂತ ಇದು? ನಾನ್ ಮತ್ತೆ ಏನಾದ್ರು ಅಂದ್ಬಿಡ್ತೀನಿ.
ಅಲ್ಲ, ಇಷ್ಟೆಲ್ಲ ದುಡ್ಡು ಖರ್ಚ್ಕೊಂಡ್ ಮಾಡಿ ಬರ್ತೀವಿ ನಾವು. ಇದೇನ್ ಗುರು, ನಮ್ಗೇನು ಅರ್ಥ ಆಗಲ್ಲ.
ಇಲ್ಲ ಗುರು, ಇವತ್ತು ಒಂದಿನಕ್ಕೆ ನನಗೆ 6,000 ರೂಪಾಯಿ ಖರ್ಚು. ಯಾರು ಕೊಡ್ತಾರೆ?
ಇದ್ರಲ್ಲಿ ಬೇರೆ ಮೊಬೈಲ್ ಬೇರೆ ಹೊಡೆದ್ ಬಿಟ್ಟಿದ್ದಾರೆ. ಸೂಳೆ ನನ್ನ ಮಕ್ಕಳು ಯಾರಂತಾನೆ ಗೊತ್ತಿಲ್ಲ, ದೇವರಾನೆ ಮೊಬೈಲ್ ಬೇರೆ ಹೊಡೆದ್ ಬಿಟ್ಟಿದ್ದಾರೆ.
ನಂದು ಮೊಬೈಲ್ ಬೇರೆ.
ನಂದು ಹೆಡ್ ಫೋನ್ ಇಲ್ಲ, ಏನಿಲ್ಲ, ಅನ್ನೋದು ಫೋನ್ ಬೇರೆ ಎತ್ಕೊಂಡ್ ಬಿಟ್ಟಿದ್ದಾರೆ.
ಸಂತೋಷ, ಯಾಕೆಂದ್ರೆ ನಾವು ಅವರಿಂದಾನೇ ಬರೋದು. ಆ ಒಂದು ಮಂಚ viratkohļi ಅವರು, ಆ ಮಂಚ ಒಂದ್ಗೋಸ್ಕರ ಬರೋದು ಅವರು.
ಅಲ್ಲ, ಇಷ್ಟೆಲ್ಲ ಖರ್ಚು ಮಾಡ್ಕೊಂಡ್ ಬರ್ತೀವಿ, RCB ಎಲ್ಲಿ ಹೋಗ್ತಿದೆ, ಏನ್ ಹೋಗ್ತಿದೆ, ಏನು ಗೊತ್ತಾಗ್ತಾ ಇಲ್ಲ.
ಸರಿ, ಹೌದು, ಹೆಂಗೆ ಬಾಲರ್ ಸೆಲೆಕ್ಟ್ ಮಾಡಿದ್ರು ದೇವರಾಣೆ ನನಗೆ ಗೊತ್ತಿಲ್ಲ.
Yes sir, yes sir, ಬನ್ನಿ ಬನ್ನಿ ಫ್ಯಾಮಿಲಿ, ಪ್ಲೀಸ್ ಪ್ಲೀಸ್.
ಸರ್, ಬಾಲರ್ ಬಗ್ಗೆ ಏನ್ ಹೇಳ್ತೀರಾ
ಇನ್ನೊಂದು 10 ನಿಮಿಷ ಕೊಹ್ಲಿ ಆಡಿದ್ರೆ ಒಂದ್ ಸ್ವಲ್ಪ ಮ್ಯಾಚ್ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು.
Yes,
full ಕಷ್ಟಪಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ.
ಸರ್? But bowler performance
bowler performance ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು. ಬಟ್ RCB hopes ಎಲ್ಲ ಗೋವಿಂದ.
ಆಯ್ತು,
Govinda, thank you sir, thank you.
thank you.
ಅನ್ಸ್ತಾ ಇಲ್ಲ ಮ್ಯಾಚ್ ಅಂದ್ಮೇಲೆ ಸೋಲು ಗೆಲುವು ಇದ್ದಿದ್ದೆ. ಆಡ್ತಾರೆ, ಇವತ್ತಲ್ಲ ನಾಳೆ ಗೆದ್ದೇ ಗೆಲ್ತಾರೆ. ಆಡ್ಲಿ, ಯಾವತ್ತಿದ್ರು RCB ನಮ್ದೇ. ನಾವಂತೂ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ನೆಕ್ಸ್ಟ್ ಕಪ್ ನಮ್ದೇ ಈ ಸರಿ ಇಲ್ಲ.
ನೆಕ್ಸ್ಟ್ ಆಗ್ಲಿ ಇವತ್ತಾಗ್ಲಿ RCB ಗೆಲ್ತದೆ. ಆಡ್ಲಿ, ಏನೋ ಒಂದ್ ಟೈಮ್ ಅಂತ ಇದ್ದಿರ್ತದೆ, ಆಗಲ್ಲ ಅಷ್ಟೇ.
ಏನ್ ಚೇಂಜ್ ಆಗ್ಬೇಕು ಅನ್ಸುತ್ತೆ ನಿಮ್ಗೆ? ಬೌಲಿಂಗ್ ಚೇಂಜ್
ಟೀಮ್ ಅಂದ್ರೆ ಬೌಲಿಂಗ್ ಚೆನ್ನಾಗಿಲ್ಲ ಅಣ್ಣ, ಟೀಮ್ ಚೇಂಜ್ ಆಗ್ಬೇಕು.
Bowling
bowling ಎಲ್ಲ ಯೂತ್ ಕೊಡ್ಬೇಕಣ್ಣ. ನಮ್ದು ರಣಜಿ ಪ್ಲೇಯರ್ಗಳಿಗೆ ಚಾನ್ಸ್ ಕೊಡ್ಬೇಕು. ಎಲ್ಲ ಅವ್ರಿಗೆ ಫಾರಿನ್ ಪ್ಲೇಯರ್ ಮಾಡ್ತಾರೆ, ರಣಜಿ ಪ್ಲೇಯರ್ ಕೊಡ್ಲಿ. ಯಾಕೆ ಆಡಲ್ಲ ಕೇಳಿ. ಯೂತ್ ಎಲ್ಲ ವಯಸ್ಸಾದವ್ರು ಇಟ್ಕೊಂಡವ್ರೆ. 6 ಬಾಲ್ಗೆ 6 ಹೊಡೀರಿ ಅಂದ್ರೆ 6 ಬಾಲ್ 3 ಹೊಡಿತಾರೆ ಅಲ್ವಾ? ಅದರಿಂದ ಏನ್ ಮಾಡ್ಬೇಕಂದ್ರೆ ಯೂತ್ ಹಾಕಬೇಕಷ್ಟೇ. ಯೂತ್ ಹಾಕೊಂಡ್ ಮಾಡಿದ್ರೆ ಯಾವ ತರ ಆಗ್ಲಿ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ ಸರ್.
ಇಲ್ಲಾಂದ್ರೆ RCB ಅನ್ನೋ ಪದನೇ ಚೇಂಜ್ ಮಾಡ್ಬೇಕಣ್ಣ. RCB ಅನ್ನೋ ಪದನೇ ಚೇಂಜ್ ಮಾಡ್ಬೇಕು. ಯಾಕೆಂದ್ರೆ ಅದು ನಮಗೆ ಸೆಟ್ಟೇ ಆಗಿಲ್ಲ.
RCB ಅನ್ನೋ ಇಲ್ಲ, ಆ ತರ ಏನಿಲ್ಲ.
RCB
ಇವತ್ತ ನಾಳೆ ಗೆಲ್ಲುತ್ತೆ. ಯೂತ್ ಕೊಡ್ಬೇಕಷ್ಟೇ, ಯೂತ್ ಕೊಡ್ಬೇಕು. ಇವು ವಯಸ್ಸಾದವರೆಲ್ಲ ತೆಗ್ದಾಕ್ಬೇಕು. ಕೊಹ್ಲಿ ಬಾಸ್ ಒಬ್ಬನ್ ಮಡಿಕೋಬೇಕು. ಮಿಕ್ತರ್ ಎಲ್ಲ ಟೀಮ್ ಚೇಂಜ್ ಮಾಡಿದ್ರೆ ಇವತ್ತಲ್ಲ ನಾಳೆ ಗೆದ್ದೇ ಗೆಲ್ತದೆ. RCB RCB ಜೈ.
bowler
bowling
bowling ಅಂತೂ ಒಂದ್ ಚೂರು ಚೆನ್ನಾಗಿಲ್ಲ ಅಣ್ಣ.
ರನ್ ರೇಟ್ ಕಡಿಮೆ ಮಾಡಿಸ್ಬೇಕು.
ಬೌಲಿಂಗ್ ಅಂದ್ರೆ ವರ್ಸ್ಟ್ ಬೌಲಿಂಗ್ ಅಂದ್ರೆ ಅಷ್ಟೇ ಅಷ್ಟೇ ಹೇಳ್ಬೇಕು.
ಹೆಂಗಿದೆ ಅಂದ್ರೆ ಅವ್ರು ಬೇಕು ಅಂತಾನೆ ಸೋಲ್ತಾ ಇರೋ ತರ ಇದ್ದಾರೆ.
आपके मन में क्या चल रहा है RCB team पे?
RCB team is really bad. They can't win any cup. Every match they lose. Their fans are really good. They support it. But their team is really bad. No coordination, nothing. Their bowling is so, so bad. Batting is okay. Kohli is doing good. SRH is the best team currently. They again broke the record against RCB's bowling. So done. That's it. ಈ ಸಲ cup ಇಲ್ಲ.
ಬಹಳ ವರ್ಷ ನೋಡ್ತಾ ಇದೀವಿ, ಇಂಥ ಟೀಮು ಜೀವನದಲ್ಲಿ ನೋಡಿಲ್ಲ. ಹೊಡಿತಾರ ಬಿಡ್ತಾರ ಗೊತ್ತಿಲ್ಲ ಮುಂದಕ್ಕೆ. ಒಟ್ಟ RCB support ಬಿಡಲ್ಲ.
ಹೇಳಿ, RCB ಅಭಿಮಾನಿಗಳಾಗಿ ಇಷ್ಟು ಹುಚ್ಚೆತ್ಕೊಂಡು ಇಷ್ಟೆಲ್ಲ ನಮ್ ದುಡ್ಡು ಕೊಟ್ಟು ಬಂದ್ರೆ ಏನ್ ಮಾಡ್ಬೇಕು? ಮೊದಲು ಈ RCB ಅನ್ನೋದನ್ನ ನಮ್ಮ ಕನ್ನಡಿಗರು ಬರೋ ತನಕ ಉದ್ಧಾರ ಆಗಲ್ಲ. ಯಾಕೆ ಅಂದ್ರೆ ನಂದು ನನ್ನ ರಾಜ್ಯ ಅಂತ ಯಾರು ಆಡಕ್ಕಿದ್ದಾರೆ ಹೇಳಿ? ಒಬ್ರಾರು ಇದ್ದಾರಾ? ನೀವೇ ಯೋಚನೆ ಮಾಡಿ ಹೆಂಗಿದೆ ಅಂತ. ಈ ಫ್ರಾಂಚೈಸಿ ಇದ್ದಾರಲ್ಲ, ಕೆಟ್ಟ ಮಾತಲ್ಲಿ ಬೈಬಾರ್ದು ಅಷ್ಟೇ. ಅಭಿಮಾನಿಗಳಾಗಿ ಹೇಳ್ತೀನಿ, ಇಷ್ಟೆತ್ತ 35,000 ಜನ ಬಂದು ಸೇರಿ RCB ಅಭಿಮಾನಿಗಳು ಇಷ್ಟೊಂದು ಸಪೋರ್ಟ್ ಮಾಡಿದ್ರು ಏನು ಪ್ರಯೋಜನ ಆಗ್ತಿಲ್ಲ. ಯಾಕೆಂದ್ರೆ ಫ್ರಾಂಚೈಸಿ viratkohli ಒಬ್ಬನೇ ಆಡಕ್ಕಾಗುತ್ತಾ? ಯಾಕೆಂದ್ರೆ ಅವ್ರ ಒಬ್ಬನೇ ಆಡ್ಬೋದು. ಅಟ್ಲೀಸ್ಟ್ ಒಂದು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಒಂದು ಯೋಚನೆ ಮಾಡ್ಬೇಕು. ಒಬ್ರು ಸ್ಪಿನ್ನರ್ ಇಲ್ಲ ನೋಡಿ, ಯೋಚನೆ ಮಾಡಿ. ನಾವು ಕ್ರಿಕೆಟ್ ಪ್ಲೇಯರ್ ಆಗಿ ಯೋಚನೆ ಮಾಡ್ಬೇಕು ಅಂದ್ರೆ ಇದು ವರ್ಸ್ಟ್ ಟೀಮ್, ಇಂಥ ಟೀಮ್ ನಾನು ನೋಡೇ ಇಲ್ಲ.
ಕಡೆ ಹೈಯೆಸ್ಟ್ ಸ್ಕೋರ್ ಹೊಡೆದ್ರು ಸೋಲ್ತಾರೆ.
ಹೈಯೆಸ್ಟ್ ಸ್ಕೋರ್ ಹೊಡ್ತಾರೆ, ಅಟ್ಲೀಸ್ಟ್ ನೀವು ಆಡ್ಸಕ್ಕೋ ಕೆಪಾಸಿಟಿ ಇಲ್ಲ. ಯೋಚನೆ ಮಾಡಿ ಯಾವ ತರ ನಾವು ಅಭಿಮಾನಿಗಳಾಗಿ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ನೋಡಿ, ಅರ್ಧ ಸ್ಟೇಡಿಯಮ್ಮೇ ಖಾಲಿ ಆಗ್ತಾ ಇದೆ, ಇನ್ನೂ ಅರ್ಧ ಮ್ಯಾಚ್ ಮುಗಿದ್ರೆ ಎಷ್ಟು ಬೇಜಾರಾಗುತ್ತೆ ಅಭಿಮಾನಿಯಾಗಿ, ತುಂಬಾ ಬೇಜಾರಾಗುತ್ತೆ. ಎಷ್ಟು ಫ್ರಾಂಚೈಸಿ ಫೇಲ್ ಟೀಮ್ ನೇ ವಾಶ್ ಔಟ್ ಮಾಡಿ ನಮ್ಮ ಕನ್ನಡಿಗರು ಬರ್ಬೇಕು, ನಮ್ಮ KL Rahul captain ಆಗ್ಬೇಕು. ಅವಾಗ ನಮ್ಮ RCB ಅಂತ ನಮ್ಗೆ ತುಂಬಾ ಖುಷಿಯಿಂದ ಬಂದು ಹೋಗ್ತೀವಿ. ಅಲ್ಲಿ ತನಕ ಸ್ಟೇಡಿಯಂಗೆ ಬರಲ್ಲ.
ಹೇಳ ನೀನು.
ಈ ಸಲ ಕಪ್ ನಮ್ದೇ ಗುರು.
250 ರೂಪಾಯಿ ಬಾರ್ಗ್ ಹೋಗಿದ್ರೆ ಅವ್ರು ನೆಮ್ಮದಿಯಾಗಿ ಎಣ್ಣೆ ಹೊಡಿಬೋದಾಯ್ತು.
18 ವರ್ಷ ಆದ್ಮೇಲೆ ಕಪ್ ಹೊಡಿತೀವಿ, ಇವಾಗ ಹೊಡಿಯಲ್ಲ, 18 ವರ್ಷ ಆದ್ಮೇಲೆ ಹೊಡಿತೀವಿ.
14 times ಸೋಲಿ, 1 and 4 times ಸೋಲಿ, ನಾವು RCB fans.
ಚೆನ್ನಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಾ ಇದೆ.
ಇನ್ನು ಆಡ್ತಾ ಇದ್ದಾರೆ.
ಮ್ಯಾನೇಜ್ಮೆಂಟ್ ಬಗ್ಗೆ, ಟೀಮ್ ಚೇಂಜ್ ಬಗ್ಗೆ?
ಸರ್, ಮ್ಯಾನೇಜ್ಮೆಂಟ್ ಚೆನ್ನಾಗಿಲ್ಲ ಬಿಡಿ ಸರ್, ದಯವಿಟ್ಟು ಚೆನ್ನಾಗಿಲ್ಲ.
ಏನ್ ಚೇಂಜ್ ಮಾಡ್ಕೊಂಡ್ರೆ ಗೆಲ್ತಾರೆ ಅನ್ಸುತ್ತೆ?
ಬೌಲಿಂಗ್ ಚೇಂಜ್ ಆಗ್ಬೇಕು ಸರ್.
ಏನ್ ಮೇಡಮ್?
ಬೌಲಿಂಗ್
ಚೇಂಜ್ ಮಾಡ್ಬೇಕು.
ಸರ್, ಬೌಲಿಂಗ್ ಚೆನ್ನಾಗಿಲ್ಲ ಸರ್. ಬ್ಯಾಟಿಂಗ್ ಚೆನ್ನಾಗಿದೆ, ಬೌಲಿಂಗ್ ಅಂತೂ ಚೂರು ಚೆನ್ನಾಗಿಲ್ಲ.
ಸರ್ ಗೆಲ್ಲೋದೇ ಡೌಟ್ ಸರ್. ಇವರು ಟೀಮ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಬೌಲಿಂಗ್ ಏನ್ ಸರ್ ಅದು? ಹೈಯೆಸ್ಟ್ ಸ್ಕೋರ್ ಮಾಡ್ತಾರಲ್ಲ ಸರ್. ಸರ್ ಗೆಲ್ಲಲ್ಲ ಸರ್, ಹೋಯ್ತು ಸರ್. ನೆಕ್ಸ್ಟ್ ಟೈಮ್ ಕಪ್ ನಮ್ದೆ.
ಏನೇ ಆದ್ರೂ RCB ಬಿಡಲ್ಲ.
RCB ಮಾತ್ರ ಬಿಡಲ್ಲ ಸರ್. ವರ್ಷ ವರ್ಷ ಬರ್ತಿದೀವಿ, ವರ್ಷ ವರ್ಷ ಬರ್ತೀವಿ. RCB ಮಾತ್ರ ಬಿಡೋದೇ ಇಲ್ಲ. ನೆಕ್ಸ್ಟ್ ಸಲ ಕಪ್ ನಮ್ದೆ. ಈಗೆಲ್ಲ ನೆಕ್ಸ್ಟ್ ಸಲ ಕಪ್ ನಮ್ದೆ. ಬರ್ತೀವಿ ಸರ್, ನೆಕ್ಸ್ಟ್ ವರ್ಷ ಬರ್ತೀನಿ. ಬಾಯ್.
ನಾನು ಹೈದರಾಬಾದ್ ಗೆಲ್ಲಿಯತ್ತಂತಾನೆ ನಾನು ಬಂದೀನಿ. ನಾನು ಬಂದಿದ್ದೆ ಹೈದರಾಬಾದ್ ಗೆಲ್ಲಬೇಕು ಸರ್, RCB ಗೆಲ್ಲಬೇಕು ಅಂತ. ಗೊತ್ತಾಗಾಯ್ತು ಅವ್ರು ಯಾವಾಗ ಗೆಳೆಯಲ್ಲ ಅಂತ ಗೊತ್ತಾಗೋಯ್ತು. ಈಗ ಹೈದರಾಬಾದ್ ಗೆಲ್ಲುತ್ತೆ ಈ ಸಲ. ಹೈದರಾಬಾದ್ ಗೆಳೆಯತ್ತು ಕೂಡ, ಗೆದ್ದಿದ್ದು ಕೂಡ ಆಲ್ರೆಡಿ. Thank you.
Team ಪಕ್ಕ ವೀಕ್ ಐತೆ. ಯಾವುದೇ ಕಾರಣಕ್ಕೂ ಕಪ್ಪು ಗೆಲ್ಲಲ್ಲ, ಚಿಪ್ಪು ಬರಲ್ಲ. ಕಪ್ಪು ಬರಲ್ಲ, ಚಿಪ್ಪು ಬರಲ್ಲ.
ನಾವೇ ಫ್ರಾಂಚೈಸ್ ಡಿಸ್ಕರೇಜ್ ಮಾಡಿದ್ರೆ ಯಾವ ತರ ಅವ್ರು ತಗೊಂಡು?
ಸರ್, ಯಾವ್ದಾದ್ರು ಕರೆಕ್ಟ್ ಆಗಿ ಟೀಮ್ ಸೆಲೆಕ್ಟ್ ಮಾಡಿ ಆಡ್ಸ್ಬೇಕು ಸರ್. ಈ ಕಡೆ ಏನು ಇಲ್ಲ, ಬ್ಯಾಟಿಂಗು ಇಲ್ಲ, ಬೌಲಿಂಗ್ ಇಲ್ಲ, ಫೀಲ್ಡಿಂಗ್ ಇಲ್ಲ. ಏನ್ ನಾವು ಸಾವಿರ ರೂಪಾಯಿ ಕ್ರಿಕೆಟ್ ನೋಡಕ್ಕೆ ಅಂತ ಬರ್ತೀವಿ. ಲಾಸ್ಟ್ ಓವರ್ ತನಕ ಅದು ಮ್ಯಾಚ್ ನೋಡಕ್ಕೆ ಇಲ್ಲ ಬೇಡ, ಅಟ್ಲೀಸ್ಟ್ ಲಾಸ್ಟ್ ಓವರ್ ತನಕ ಅದು ನೋಡ್ಬೇಕು ತಾನೆ ನಾವು. ಅಲ್ಲಿ ಹೋಗಿ ಅದು ಮ್ಯಾಚ್ ಬರ್ಲಿಲ್ಲ ಅಂತ ಎಲ್ಲ ಅದಕ್ಕೆ ವಾಪಸ್ ಬಂದಿದ್ದು ಏಂತಕ್ಕೋಸ್ಕರ? ನಮಗ್ ಬುದ್ಧಿ ಇಲ್ಲ ಅಷ್ಟೇ. ನೆಕ್ಸ್ಟ್ ಟೈಮ್ ಮ್ಯಾಚ್ ನೋಡಕ್ಕೆ.
ಏನ್ ಚೇಂಜ್ ಮಾಡ್ಕೋಬೇಕು ಅನ್ಸ್ಬೇಕು ಅವ್ರು?
ಬ್ಯಾಡ್ ಲಕ್, ಎವ್ರಿ ಟೈಮ್ ಹಿಂಗೆ ಆಗ್ತಾ ಇದೆ.
Auntie,
next chance ನೋಡೋಣ.
management
ಮ್ಯಾನೇಜ್ಮೆಂಟ್ ಅಂತಿಲ್ಲ, ಬ್ಯಾಟಿಂಗ್ ಲೈನ್ ವೀಕ್ ಇದೆ, ಮತ್ತೆ ಬೌಲಿಂಗು ತುಂಬಾ ವೀಕ್ ಇದೆ. ಎಷ್ಟು ಚೇಂಜ್ ಮಾಡಿದ್ರೇನೋ ಅವ್ರಿಗೆ ಟೈಮ್ ಸರಿ ಇಲ್ಲ. ನೋಡೋಣ ನೆಕ್ಸ್ಟ್ ಟೈಮ್.
RCB ಇದೆ ಸರ್. ನಮ್ಮ 10 ಟೀಮ್ ಅಲ್ಲಿ ವರ್ಸ್ಟ್ ಮ್ಯಾನೇಜ್ಮೆಂಟ್ RCB. ನಮ್ ಲೋಕಲ್ ಹುಡುಗರಿಗೆ ಅವಕಾಶನೇ ನೀಡೋದಿಲ್ಲ.
ಯಾರು ಆಡ್ತಾ ಇಲ್ಲ, ಸಪೋರ್ಟ್ ಇಲ್ಲ ಬೌಲಿಂಗ್, ಯಾರು ಸಪೋರ್ಟ್ ಇಲ್ಲ ಬ್ಯಾಟ್ಸ್ಮನ್ಗೆ. ಬ್ಯಾಟ್ಸ್ಮನ್ ಅವರು ಬೌಲಿಂಗ್ ಸರಿಗಿಲ್ಲ.
ಇನ್ನ ಅಷ್ಟ್ರಲ್ಲಿ ಇನ್ನ ಹೆಣ್ಮಕ್ಳು ಇನ್ನ ಒಂದ್ 5 ಕಪ್ ತಗೊಂಡ್ಬರ್ತಾರೆ RCB.
RCB.
RCB Kohli ಅವ್ರು ಸೋತಿದ್ದ ಬಂದಿದ್ದೆ ಅಷ್ಟೇ.
ಕೊಹ್ಲಿ ಔಟ್ ಆಗಿದ ತಕ್ಷಣ ಬಂದ್ಬಿಟ್ರ?
ಅಷ್ಟೇ.
RCB ಅಭಿಮಾನಿಯಾಗಿ ಕೊಹ್ಲಿ ಔಟ್ ಆಗಿದ ತಕ್ಷಣ ಬಂದ್ಬಿಟ್ರ?
ಏನ್ ಮಾಡೋದು, 288 ಹೊಡೆದಿದ್ದಾರೆ, ಹೊಡಿತಾರೆ ಅಂತ ನಂಬ್ತೀವಿ ಅಷ್ಟೇ.
ಹೊಡಿತಾರೆ ಅಂತ ಹೇಳ್ತೀರಾ. ಏನಾದ್ರೂ RCB ಬಿಟ್ಕೊಡಕ್ ಇಷ್ಟಪಡ್ತೀರಾ?
ಹಾ,
RCB ಬಿಟ್ಕೊಡಕ್ ಇಷ್ಟಪಡ್ತೀರಾ?
ಸಾರಿ,
RCB ನ ಬಿಟ್ಕೊಡಕ್ ಇಷ್ಟಪಡ್ತೀರಾ?
ಹಂಗಲ್ಲ ಏನು, RCB ಯಾವಾಗ್ಲೂ ಹೊಡಿಯಲ್ಲ, ಗೆಲ್ತಾರೆ.
ಹಂಗೆಲ್ಲ ಒಂದು ವರ್ಷ ಗೆಲ್ತಾರೆ. ಲಾಸ್ಟ್
ಸಾರಿ,
ಲಾಸ್ಟ್ 6 ಮ್ಯಾಚ್ ಈ ಮ್ಯಾಚ್ ಏನು?
6 ಮ್ಯಾಚ್ ಮೇಲೆ ಬೌಲಿಂಗ್ ಸರಿಯಾಗಿಲ್ಲ, ಅದೇ ಪ್ರಾಬ್ಲಮ್ ಮೇನ್. ಇವತ್ತು ಸಿರಾಜ್ ನ ಬೆಂಚ್ ಮಾಡಿದ್ರು, ಮತ್ತೆ ಬೇರೆಯವ್ರನ್ನ ಫರ್ಗಸ್ನ ತಗೊಂಡ್ಬಂದ್ರು. ಏನೋ ಮ್ಯಾನೇಜ್ಮೆಂಟ್ ಸರಿ ಇಲ್ಲ.